ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ಸರಗೂರು ತಾಲೂಕಿನ ಭೀಮಟಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಕೆಬ್ಬೇಪುರ ಬಿ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ಕೆಬ್ಬೇಪುರ ಬಿ ಹಾಡಿಯ ಪ್ರಸ್ತುತ ಸ್ಥಿತಿಗತಿ, ಇಲ್ಲಿನ ಆದಿವಾಸಿಗಳ ಜೀವನ ಶೈಲಿ, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇವರ ಜೀವನ ಶೈಲಿಯಲ್ಲಾಗಿರುವಂಥ ಬದಲಾವಣೆಗಳಾಗಿರ್ಬೋದು, ಪ್ರಸ್ತುತವಾಗಿ ಇವರು ಎದುರಿಸಿದಂಥ ಸಮಸ್ಯೆಗಳಾಗಿರ್ಬೋದು, ಸವಾಲುಗಳಾಗಿರ್ಬೋದು, ಸಿಕ್ಕಬೇಕಾದಂಥ ಹಕ್ಕುಗಳಾಗಿರ್ಬೋದು, ಜೊತೆಗೆ ಇವರ ಸಂಸ್ಕೃತಿ ಸಂಪ್ರದಾಯ, ಆಚಾರ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತು ತಮ್ಮ ಅನುಭವದ ಮುಖಾಂತರ ನಮ್ಮ ಜೊತೆ ಮಾಹಿತಿಯನ್ನು ನೀಡಲಿಕ್ಕೆ ಇಂದಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಕೆಬ್ಬೇಪುರ ಬಿ ಹಾಡಿಯ ಯುವ ಮುಖಂಡರಾದಂಥ ಶ್ರೀಯುತ ಮಾರವರು ಹಾಗೇನೆ ಶ್ರೀಯುತ ಜಡ್ಡಪ್ಪ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ತಮ್ಮಿಬ್ರು ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಆ, ಮೊದಲಿಗೆ ಮಾರವ್ರೆ, ತಾವು ಎಷ್ಟು ವರ್ಷಗಳಿಂದ ಈ ಕೆಬ್ಬೇಪುರ ಬಿ ಹಾಡಿನಲ್ಲಿ ವಾಸವಾಗಿದ್ದೀರಾ?
ಹೇಳಿ ಸರ್. ನಾವು ಒಂದು ಇಲ್ಲೇ ಹುಟ್ಟಿ ಬೆಳೆದಿದ್ದು ಸರ್.
ಇಲ್ಲಿ ಹುಟ್ಟಿ ಬೆಳೆದಿರೋರು.
ಇಲ್ಲೇ ಒಂದು ಹೆಚ್ಚು ಕಮ್ಮಿ ಒಂದು ಮೂವತ್ತು ಮೂವತ್ತೈದರಿಂದ ಇಲ್ಲೇ ಇದ್ದೀವಿ,
ಹಾ
ಹ್ಞೂ
ಮೂವತ್ ಮೂವತ್ತು ಮೂವತ್ತೈದು ವರ್ಷದಿಂದ ಇಲ್ಲೇ ಜೀವನ
ವಾಸ ಮಾಡ್ತಿದ್ದೀವಿ, ಇಲ್ಲೇ ಜೀವನ
ಹ್ಞೂ
ನಡೆಸ್ತಾ ಇದ್ದೀರಾ.
ಮಾಡ್ತಿದ್ದೀವಿ.
ಹೇಗಿದೆ ಇಲ್ಲಿನ ಗಿರಿಜನರ ಜೀವನ ಶೈಲಿ? ಹೇಗೆ ನಡೀತಾ ಇದೆ ಇಲ್ಲಿನ ಜೀವನ?
ಇರ್ತವೆ.
ಜೀವನ ಅಂದರೆ ನಾವು ಜೀವನ ತಕ್ಕಾಗಿ ನಾವು ಇಲ್ಲಿ ಯಾವ ರೀತಿ ವಾತಾವರಣ ಅದರ ತಕ್ಕ ಅನುಕೂಲತಾಗಿ ಇಲ್ಲೇ ಹೋಗ್ಬೇಕು ಸರ್. ಕೆಲಸ ಅಂದರೆ ಇಲ್ಲಿ ವ್ಯವಸಾಯ ಮಾಡ್ತೀವಿ, ಜಮೀನು ಇದೆ, ಹ್ಞೂ ವ್ಯವಸಾಯ ಮಾಡ್ತೀವಿ.
ಜಮೀನು, ವಾಸ.
ಎಷ್ಟು ಕುಟುಂಬಗಳ ವಾಸವಾಗಿದೆ ನಿಮ್ಮ ಕೆಬ್ಬೇಪುರ ಬಿ ಹಾಡಿನಲ್ಲಿ?
ಇಲ್ಲಿ ಒಂದು ಮೂವತ್ತು ಕುಟುಂಬಗಳಿದೆ, ವಾಸ ಇದೆ.
ಮೂವತ್ತು ಕುಟುಂಬ ವಾಸವಾಗಿದೆ.
ಹ್ಞೂ
ಮೂವತ್ತು ಕುಟುಂಬನ ಯಾವ ಜನಾಂಗಕ್ಕೆ ಸೇರಿದ್ದು? ಸಂಪೂರ್ಣವಾಗಿ
ಇಲ್ಲಿ jenu kuruba ಸರ್, jenu kuruba ಜನ ಇದೆ, jenu kuruba.
ಸಂಪೂರ್ಣವಾಗಿ jenu kuruba ಜನಾಂಗಕ್ಕೆ ವಾಸವಾಗಿದೆ.
ಹಾಂ,
ಆ, ನಿಮ್ಮ ಈ ಕೆಬ್ಬೇಪುರ ಬಿ ಹಾಡಿ ಇಲ್ಲಿಗೆ ಪುರುಷತೆ ಯಾಕೂ ಮುಂಚೆ ನಿಮ್ಮ ಆದಿವಾಸಿಗಳು ಇಲ್ಲಿ ಬಂದು ಜೀವನ ಮಾಡೋಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿನಲ್ಲಿ ಜೀವನವನ್ನು ನಡೆಸ್ತಾ ಇದ್ರಿ? ಅಲ್ಲಿನ ಜೀವನ ಹೇಗಿತ್ತು? ಹ್ಮ್
ಅರಣ್ಯ ಅಂದರೆ ಇದು ಕಲ್ಕೆರೆ ಇದರಲ್ಲಿ
ಕಲ್ಕೆರೆ.
ಹಾ
ಅರಣ್ಯ ಫಾರೆಸ್ಟ್ ಇದರಲ್ಲಿ ಇದ್ದಿದ್ದು
ಹಾಂ ಹಾಂ,
ಅಲ್ಲಿದ್ದದ್ದು ನಿಮ್ಮ ಹಿರಿಯರೆಲ್ಲ.
ನಮ್ಮ ಏರಿಯಾದ.
ಇದೆಲ್ಲ ತುಂಬ ಕಾಡು ಆ ಕಡೆ. ಇವಾಗ ಎಲ್ಲ ಜಮೀನಾಗಿ ನಾವು ಆ ಕಡೆ ಈ ಕಡೆ ಜಮೀನು ಹಿಡ್ಕೊಂಡು ವಾಸ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಅಲ್ಲಿನ ಜೀವನ ಹೇಗಿತ್ತು ಅರಣ್ಯದೊಳಗೆ?
ಹ್ಞೂ
ಅಲ್ಲೇ ಜೀವನ ಚೆನ್ನಾಗಿತ್ತು ಅನ್ನಿಸ್ತದೆ.
ಇವಾಗ ನೋಡ್ಬೇಕಾದ್ರೆ ಗೆಡ್ಡೆ ಗೆಣಸು ತಿಂತಾಯಿದ್ರು,
ಆಮೇಲೆ ಗೆಡ್ಡೆ ಗೆಣಸು
ಹಾಂ,
ಜೇನು ತುಪ್ಪ
ಅಂದರೆ ಮುಳ್ಳು ಗೆಣಸು ಅಂತೇಳಿ, ಅದು ಬಿಟ್ಟರೆ ಜೇನು, ತುಡ್ಬೆ ಇದೆಲ್ಲ. ಹ್ಞೂ
ಅದನ್ನೆಲ್ಲ ತಿಂದು ಜೀವನ ಸಾಗಿಸ್ತಾ ಇದ್ದಾರೆ.
ಜೀವನ ಸಾಕ್ತಾಯಿದ್ರು.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಇಲ್ಲಿಗೆ ಪುನರ್ವಸತಿಯಾಗಿ ನಿಮ್ಮ ಹಿರಿಯರೆಲ್ಲ?
ಒಂದು ಎಪ್ಪತ್ತು ವರ್ಷ ಆಗಿರ್ಬೋದು ಸರ್,
ಹ್ಞೂ ಹಾಂ,
ಎಪ್ಪತ್ತು ವರ್ಷ ಆಗಿದೆ.
ಎಪ್ಪತ್ತೆಂಬತ್ತು ವರ್ಷ ಆಗಿದೆ.
ಆಯ್ತು.
ಹಾಂ ಹಾಂ ಹಾಂ. ಎಷ್ಟು ಕುಟುಂಬಗಳಿದ್ದು ಸಂದರ್ಭದಲ್ಲಿ ಪುನರ್ವಸತಿ ಆದಾಗ?
ಮೊದಲು ಕಮ್ಮಿ,
ಒಂದು ಇಪ್ಪತ್ತು ಕುಟುಂಬ ಇರ್ಬೋದು.
ಇವಾಗ ಜಾಸ್ತಿ ಆಯಿತು.
ಹಾಂ, ಅಲ್ಲಿಂದ ಇಲ್ಲಿಗೆ ಪುನರ್ವಸತಿ ಅಂತ ಸಂದರ್ಭದಲ್ಲಿ ಕಾಡಿನ ಜೀವನಕ್ಕೂ ಇಲ್ಲಿ ನಾಡಿಗೆ ಬಂದು ಇಲ್ಲಿ ಜೀವನ ಕಟ್ಕೊಳ್ಳೋಕ್ಕೂ ಎಷ್ಟು ಕಷ್ಟ ಆಗೈತೆ ಆ ಸಂದರ್ಭದಲ್ಲಿ?
ಹ್ಞೂ.
ಯಾವ ರೀತಿಯೆಲ್ಲ ಜೀವನಗಳನ್ನ ಕಟ್ಕೊಳ್ತಾರೆ ನಿಮ್ಮ ತಮ್ಮ ಹಿರಿಕರೆಲ್ಲ?
ಜೀವನ ಅಂದರೆ ಇವಾಗ ವ್ಯವಸಾಯ ಮಾಡ್ತಿದ್ದಾರೆ, ಆಮೇಲೆ ಕೆಲವರೆಲ್ಲ ಕೂಲಿ ಮಾಡ್ತಿದ್ದಾರೆ. ಅದು ಇಲ್ಲಿ ಅನುಕೂಲ ತಕ್ಕಾಗೆ ಜೀವನವನ್ನು ಮಾಡ್ಕೊ ಹೋಗ್ತಿದ್ದಾರೆ.
ಹ್ಮ್
ಸರ್ಕಾರ
ಹ್ಞೂ.
ಹ್ಮ್
ಕಾಡು ಒಳಗಡೆಯಿಂದ
ಆಮೇಲೆ ಇಲ್ಲಿ ಸರಿಯಾಗಿ ಮೂಲಭೂತ ಸೌಕರ್ಯನೂ ಇಲ್ಲ. ಹ್ಞೂ.
ಹಾಂ
ಕಾಡು ಒಳಗಡೆಯಿಂದ ಇದ್ದಾಗ ಸರ್ಕಾರ ಏನು ಹೇಳ್ತು, ನಮ್ಮ ಕುರುಬರನ್ನೆಲ್ಲ ಕಾಡಲ್ಲೇ ಬಿಡಬಾರ್ದು, ಅವರಿಗೆ ಒಂದು ಸ್ವಲ್ಪ ಜಮೀನು ಅದು ಇದು ಕೊಟ್ಟು ಮನೆ ಮಠ ಎಲ್ಲ ಮಾಡಿಸಿ ಬಿಟ್ಬಿಡವ ಅಂಥೇಳಿ ಡಿಪಾರ್ಟ್ಮೆಂಟೇ ಮಾಡಿರೋದು.
ಹಾಂ ಹ್ಮ್ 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 ಹಾಂ,
ಅಂದರೆ ಅವರು ಪುನರ್ವಸತಿ ಮಾಡಿ ಮಾಡಲಿಲ್ಲ, ಅದು ಮಾಡಲಿಲ್ಲ.
ಕಾಡಿಂದ ಹೊರಗಡೆ ಬ ಮಾಡಲಿಲ್ಲ. ಹ್ಮ್ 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 ಕಾಡಿಂದ ಹೊರ ಕಾಡಿಂದ ಹೊರಗಡೆ ತಂದರು.
ಕಳಿಸ್ರು ಅಷ್ಟೇ, ಕಳಿಸ್ರು. ಆಮೇಲೆ ಪುನರ್ವಸತಿಯನ್ನು ಮಾಡಿಲ್ಲ ನಮಗೆ.
ಹಾಂ
ಹ್ಮ್ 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 ಅದೇ ಆ ಸಂದರ್ಭದಲ್ಲಿ ಪುನರ್ವಸತಿ ಆದಂಥ ಸಂದರ್ಭದಲ್ಲಿ ನಿಮ್ಗೆ ಸಿಗ್ಬೇಕಾದಂಥ ಸೌಲಭ್ಯಗಳಾಗಿರ್ಬೋದು, ಹಕ್ಕುಗಳಾಗಿರ್ಬೋದು, ಯಾವ್ಯಾವ ಸಿಕ್ತು? ಇದುವರೆಗೂ ಇನ್ನೂ ಏನೇನು ಸಿಕ್ಕಿಲ್ಲ?
ಅದೇ ಸರ್, ಇದು ಕೆಲವ್ರಿಗೆ ಜಮೀನುಗಳೇ ಇಲ್ಲ, ಕೂಲಿ ಮಾಡ್ಸ್ಕೊಂಡೇ ಇರೋದು ಇಲ್ಲಿ. ಕೆಲವ್ರು ಮಾತ್ರ ಸ್ವಲ್ಪ ಜನ ಮಾತ್ರ ಜಮೀನು ಇರೋದು, ಅದರಲ್ಲಿ ಒಂದು ಅರ್ಧ ಎಕರೆ ಒಂದು ಎಕರೆ ಅಷ್ಟೇ, ಜಾಸ್ತಿ ಏನಿಲ್ಲ.
ಹ್ಮ್ ಬಂದಂಥ ಆದಿವಾಸಿ ಕುಟುಂಬಗಳಿಗೆ ಸರಿಯಾದ ಸೂಕ್ತ ಪುನರ್ವಸತಿ ಆಗಲಿಲ್ಲ.
ಸೂಕ್ತ ಆಗಿಲ್ಲ.
ಹ್ಞೂ
ಪ್ರಸ್ತುತ ಹೆಚ್ಚಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಜೀವನ ನಡೆಸ್ತಾ ಇದ್ದಾರೆ ಮೂವತ್ತು ಕುಟುಂಬನು?
ಇಲ್ಲಿ ವ್ಯವಸಾಯ ಮಾಡ್ತಿದ್ದಾರೆ ಸರ್, ಹತ್ತಿ, ರಾಗಿ, ಮೆಣಸಿನ ಹಾಕಿ ನೀರಾವರಿ ಆಗಿದೆಯಲ್ಲ, ಅದರಿಂದ ಸ್ವಲ್ಪ ಮೆಣಸಿನ ಹಾಕಿ ವ್ಯವಸಾಯ ಮಾಡ್ತಾಯಿದ್ದೀವಿ.
ಹ್ಮ್ ಇರೋ ಮೂವತ್ತು ಕುಟುಂಬದಲ್ಲಿ ಎಷ್ಟು ಕುಟುಂಬಕ್ಕೆ ಜಮೀನಿದೆ?
ಒಂದು ಏಳು ಕುಟುಂಬನೂ ಇದೆ ಸರ್ ಜಮೀನು, ಇನ್ನು ಬಾಕಿಯವ್ರಿಗಿಲ್ಲ ಕೂಲಿ.
ಏಳು ಕುಟುಂಬಕ್ಕೆ ಮಾತ್ರ ಜಮೀನು ಇರೋದು, ಇನ್ನು ಬಾಕಿಯವರೆಲ್ಲ ಕೂಲಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಹೌದು
ಹ್ಮ್ ಈಗ ನಿಮ್ಮ ಇಲ್ಲಿ ಕೆಬ್ಬೇಪುರ ಬಿಹಾಡಿನಲ್ಲಿ ನಿಮಗೆ ವಾಸ ಮಾಡಲಿಕ್ಕೆ ಅಗತ್ಯವಾದಂಥ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು, ಇದೆಲ್ಲ ಹೇಗಿದೆ ಹಾಡಿನಲ್ಲಿ ಜೀವನ ನಡೆಸೋದಕ್ಕೆ?
ಸೊ ಮೂಲಭೂತ ಸೌಕರ್ಯ ಅಂದ್ರೆ ನಮಗೆ ರೋಡ್ದೇ ಸಮಸ್ಯೆ, ರೋಡು ಇಲ್ಲ ಸರ್.
ಹಾಂ, ಅದೊಂದೇ.
ಇನ್ನೂ ಸ್ವಲ್ಪ ಪರವಾಗಿಲ್ಲ ಸರ್, ಬೇರೆ ಇದರೆಲ್ಲ ಪರವಾಗಿಲ್ಲ.
ಹ್ಞೂ
ಹ್ಮ್
ಆದರೆ ಬಾತ್ರೂಮ್ಗಳಿಲ್ಲ,
ಶೌಚಾಲಯ ವ್ಯವಸ್ಥೆ ಇಲ್ಲ.
ಹೌದು.
ಶೌಚಾಲಯ ವ್ಯವಸ್ಥೆ ಇಲ್ಲ, ರೋಡ್ ವ್ಯವಸ್ಥೆ ಇಲ್ಲ.
ಆ, ನಿಮ್ಮ ಇಲ್ಲಿ ವಾಸವಾಗಿರುವಂಥ ಮೂವತ್ತು ಕುಟುಂಬದ ಮಕ್ಕಳನ್ನ ಶಾಲೆ ಕಳಿಸ್ತಾ ಇದ್ದೀರಾ, ಅವ್ರಿಗೆ ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಕೊಡಿಸ್ತಾ ಇದ್ದೀವಿ ಸರ್.
ಎಲ್ಲಿ ಹೋಗ್ತಾ ಇದ್ದಾರೆ?
ಇಲ್ಲಿ ಕೆಬ್ಬೇಪುರ ಸ್ಕೂಲಲ್ಲಿ ಆಶ್ರಮ ಸ್ಥಳ ಅಲ್ಲಿ ಕಳಿಸ್ತೀವಿ.
ಆಶ್ರಮ ಶಾಲೆ.
ಅಲ್ಲಿ
ಹಾ,
ಆಮೇಲೆ ಅಲ್ಲಿ ಹೊಸಳ್ಳಿ ಹೊಸಳ್ಳಿ ಕೆಲವರು ಕಳಿಸ್ತಾರೆ.
ಆಮೇಲೆ ಹೊಸಳ್ಳಿ, ಮೂಲೆ ಹೊಸಳ್ಳಿ.
ಹೊಸಳ್ಳಿ ಮತ್ತೆ ಇಲ್ಲಿ
ಹ್ಞೂ
ಹ್ಞೂ
ಕೆಬ್ಬೇಪುರ ಆಶ್ರಮ ಶಾಲೆಯಲ್ಲೆಲ್ಲ ಓದ್ತಾ ಇದ್ದಾರೆ.
ಹೋಗ್ತಿದ್ದಾರೆ.
ಹೌದು.
ಹ್ಮ್ ಈಗ ಅಲ್ಪ ಸ್ವಲ್ಪ ಶಿಕ್ಷಣ ಪಡೆದಿರೋಂಥ ಯುವಕರು ಏನ್ ಕೆಲಸ ಮಾಡ್ತಾ ಇದ್ದಾರೆ?
ಅದೇ ಕೆಲವರು ಕೂಲಿ ಮಾಡ್ತಾಯಿದ್ದಾರೆ ಸರ್.
ಕೂಲಿ ಮಾಡ್ತಾರೆ, ಕೂಲಿ ಮಾಡ್ತಾರೆ.
ಆಮೇಲೆ ಇವಾಗ ಬೆಂಕಿ ಟೈಮಲ್ಲಿ ಬೆಂಕಿ ವಾಚರೇನೋ ತಗೋತಾರೆ ಒಂದು ಮೂರು
ವಾಚರ್
ಹಾಂ
ತಿಂಗಳು ಅಷ್ಟೇ, ಇನ್ನು ಬಿಟ್ಟ ಮೇಲೆ ಕೂಲಿ ಮಾಡ್ತಾರೆ ಸೀಸನ್ ಟೈಮ್ ಮಾತ್ರ.
ಅಂದ್ರೆ ಸೀಸನ್ ಟೈಮಲ್ಲಿ, ಬೇಸಿಗೆ ಸಮಯದಲ್ಲಿ
ಹ್ಞೂ.
ಹೌದು.
ಬೆಂಕಿ ವಾಚರ್ ಆಗಿ ಅರಣ್ಯ.
ಆಮೇಲೆ ಕೆಲವರೆಲ್ಲ ಕೊಡಗು ಕೊಡಗು ಹೋಗ್ತಾರೆ, ಕೊಡಗು ಕೇರಳ ಹೋಗ್ತಾರೆ.
ಈಗ ಕೊಡಗು ಕೇರಳಕ್ಕೆ ಕೂಲಿ ಕೆಲಸ ಆಧರಿಸಿ ಹೋದಂಥ ಸಂದರ್ಭದಲ್ಲಿ ಮಕ್ಕಳನ್ನ ಜೊತೆ ಕರ್ಕೊಂಡು ಹೋಗ್ಬಿಡ್ತಾರ?
ಇಲ್ಲ,
ಇಲ್ಲ ಕೆಲವರು ಕರ್ಕೊ ಹೋಗ್ತಾರೆ, ಕೆಲವರು ಕರ್ಕೊ ಹೋಗಲ್ಲ, ಇಲ್ಲೇ ಬಿಟ್ಟು ಸ್ಕೂಲು ಕಬ್ಬಿಟ್ಟು ಹೊಂಟು ಹೋಗ್ತಿರ್ತಾರೆ.
ಹ್ಮ್ ಹ್ಮ್ ಯಾಕಂದ್ರೆ ಅವರು ಕೂಲಿ ನೆಪದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಅವ್ರನ್ನ ಶಿಕ್ಷಣದಿಂದ ವಂಚಿತರಾಗಿ ಮಾಡ್ದಾಗುತ್ತೆ.
ಹೌದು ಸರ್.
ಹೌದು, ಅದೇ ನಿಜ.
ಹ್ಮ್, ಅದರಿಂದ ಆಶ್ರಮ ಶಾಲೆ ಇದ್ರಿಂದ ಇಲ್ಲೇ ಬಿಟ್ಟು ಹೋಗ್ತಾರೆ,
ಬಿಟ್ಟು ಹೋಗ್ತಾರೆ,
ಹೌದು.
ಅವ್ರು ಬರೋ ತನಕ ಇಲ್ಲೇ ಇರ್ತಾರೆ ಮಕ್ಕಳು.
ನಾವು
ಮಾಡಿರ್ತಾರೆ ಸರ್.
ಇನ್ನು ನಿಮಗೆ ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ಇನ್ನು ಯಾವ್ಯಾವ ಹಕ್ಕುಗಳು ನಿಮಗೆ ಸಿಕ್ಕಿಲ್ಲ?
ಅರಣ್ಯಕ್ಕಂದ್ರೆ ನಮ್ಮ ಫಾರೆಸ್ಟ್ ಒಳಗಡೆ ಹೋಗೋಕ್ಕೆ ಪರ್ಮಿಷನು ಸಿಕ್ಕಿಲ್ಲ.
ಅರಣ್ಯ ಹಕ್ಕು ಹಕ್ಕುಪತ್ರ ಸಿಕ್ಕಿಲ್ಲ. ಹಾ
ಸಿಕ್ಕಿಲ್ಲ ಅಷ್ಟು.
ಆಮೇಲೆ ಪರ್ ಒಳಗಡೆ ಹೋಗಿ ಏನಾದರೂ ತಗೋಬೇಕಾದ್ರೂ ಹಕ್ಕುಪತ್ರ ಕೊಟ್ಟಿಲ್ಲ,
ಆಡು ದನ ಕುರಿ ಮೇಯ್ಸೋಕ್ಕೆ ಕೊಟ್ಟಿದ್ದಾರೆ, ಆದರೆ ಬೇರೆ ಯಾವುದಕ್ಕೂ ಕೊಟ್ಟಿಲ್ಲ. ಹ್ಞೂ.
ಹ್ಮ್ ಬೇರೆ ಇನ್ಯಾವುದೋ ಕಿರು ಉತ್ಪನ್ನಗಳನ್ನ ತರಂಗಿಲ್ಲ
ಹಾಂ ಹಾಂ
ತರಂಗಿಲ್ಲ.
ಕಾಡ್ಗೋಗಿ.
ಹ್ಞೂ.
ಮೊದ್ಲೇನಾದ್ರು ಮಾಡ್ತಾ ಇದ್ರ? ಈಗ ತಮ್ಮ ಇಲ್ಲಿ ಹಾಡಿನಲ್ಲಿ ವಾಸವಾಗಿರೋರೆಲ್ಲ jenu kuruba ಜನಾಂಗದವರಾಗಿದ್ರಿಂದ ಜೇನುತುಪ್ಪ ತರ ಆಗಿರ್ಬೋದು, ಗೆಣಸು, ಆಮೇಲೆ ಗೋನ್ ಮೇಣ ಅವೆಲ್ಲ ತಂದು ವ್ಯಾಪಾರ ಮಾಡಿ ಜೀವನವನ್ನ ಮಾಡ್ತಿದ್ದುಂಟು.
ಮೊದಲಾದ್ರೆ ಹಾಂ ತಗೊಬರ್ದು. ಹ್ಞೂ ಹೌದು ಇದೆ.
ಈಗ್ಲೂ ಏನಾದ್ರೂ ಆ ಥರ ಉಂಟಾ?
ಆದರೆ ಕೆಲವು ನಮ್ಮ ಜನ ಸ್ವಲ್ಪ ಯಾಕಂದರೆ ಭಯ, ಕೆಲವರು ಬೇರೆ ಕಡೆ ಬಂದು ಏನಾರು ಒಂದು ತೊಂದರೆ ಮಾಡಿರ್ತಾರೆ ಕಾಡು ಒಳಗಡೆ.
ಹ್ಮ್, ಹೋಗ್ತಾ ಇಲ್ಲ. ಹೌದು. ಹ್ಮ್
ಆಗ ನಾವು ಹೋಗಿ ಅಲ್ಲಿ ಅಲ್ಲಿ ಸಿಕ್ಕಾಕ್ಕೋಬೇಕು ಅಂಥೇಳಿ ಸ್ವಲ್ಪ ಭಯ ಅಷ್ಟೆ.
ಹ್ಮ್
ಸೌದೆ ಸೊಪ್ಪೆಲ್ಲ ತರ್ಬೋದು, ಹಾಂ, ಅದಕ್ಕೇನೂ ಇಲ್ಲ.
ತರ್ಬೋದು. ನಿಮ್ಮ ಹಾಡಿಲಿ ಏನಾದರೂ ಹೆಚ್ಚಿನದಾಗಿ ಆರೋಗ್ಯ ಸಮಸ್ಯೆಗಳು ಯಾವುದು ಹೆಚ್ಚದಾಗಿ ಕಾಡ್ತಾ ಇದೆ ನಿಮ್ಮ ಹಾಡಿನಲ್ಲಿ?
ಆಡಿನ ಅಂದರೆ ಇದು ತಲೆನೋವು, ಜ್ವರ, ನೆಗಡಿ, ಶೀತ ಇದೆಲ್ಲ ಸಣ್ಣ ಪುಟ್ಟ ಕಾಯಿಲೆದೆಲ್ಲ ಇದೆ.
ಇದರ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ, ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿಯ ಕಾಯಿಲೆಗಳು ಬಾಧಿಸ್ತಾ ಇಲ್ಲ ಹಾಡಿನಲ್ಲಿ.
ದೊಡ್ಡ ಮಟ್ಟದ ಯಾವುದೂ ಇಲ್ಲ, ಇಲ್ಲ ಇಲ್ಲ ಯಾವುದಿಲ್ಲ.
ಇಲ್ಲ.
ಇದರ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಎದುರಾದಂಥ ಸಂದರ್ಭದಲ್ಲಿ ಆಸ್ಪತ್ರೆಗೆ ಎಲ್ಲಿ ಹೋಗ್ತೀರಾ ಹೆಚ್ಚಿನದಾಗಿ?
ಇದು ವಿವೇಕಾನಂದ ಹಾಸ್ಪಿಟ್ಲಿಗೆ ಹೋಗೋದು
ವಿವೇಕಾನಂದ ವಿವೇಕಾನಂದ ಹಾಂ, ಅಲ್ಲಿ
ಅಲ್ಲಿಗೆ ಜಾಸ್ತಿ ಬರೋದು ತಾವು.
ಅಲ್ಲಿ ಜಾಸ್ತಿ. ಹ್ಞೂ
ಅಲ್ಲಿಗೆ ಜಾಸ್ತಿ.
ಆ ಮೊಬೈಲ್ ವಾಹನ ಬಂದಾಗ ಇಲ್ಲೂ ತೋರಿಸ್ಕೋತೀರಾ?
ಹೌದು. ಹಾಂ, ಅದೇ ವಾರಕ್ಕೊಂದು ಬರ್ತದೆ
ಹಾಂ ಹಾಂ, ಬರ್ತದೆ ಬರ್ತದೆ.
ಹಾಂ, ವಾಹನ ಬರುತ್ತೆ, ಸಂಚಾರಿ ಆರೋಗ್ಯ ಘಟಕ, ಆಗ್ಲೂ ತೋರಿಸ್ಕೋತೀರಾ ಇಲ್ಲೇ.
ಬರ್ತದೆ. ಹ್ಞೂ ಹೌದು, ತೋರ್ಸ್ಕೊತೀವಿ.
ನಿಮ್ಮ ಹಾಡಿನಲ್ಲಿ ಆಡಿ ಅರಣ್ಯಕ್ಕೂ ಸಮಿತಿ ಅಂತ ಏನಾದರೂ ಮಾಡ್ಕೊಂಡು ಅದ್ರ ಮುಖಾಂತರ ಆ ಸಭೆ ಸಮಾರಂಭಗಳನ್ನ ನಡೆಸೋದು, ಅದ್ರ ಮುಖಾಂತರ ತಮ್ಮ ಸೌಲಭ್ಯಗಳಿಗೆ ಹಕ್ಕುಗಳಿಗೆ ಅರ್ಜಿ ಆಗ್ತಾ ಬರ್ತಿರೋದು ಉಂಟಾ?
ಇಲ್ಲಪ್ಪ, ಅದು ಸ್ಟಾರ್ಟಿಂಗಲ್ಲಿ ಸಂಘ ಮಾಡಿದ್ದು, ಇತ್ತೀಚೆಗೆ ಅದು ನಡೆಸ್ತಾ ಇಲ್ಲ, ನಿಂತೋಗ್ಬಿಟ್ಟಿದೆ.
ಹಾ, ನಡೆಸ್ತಾ ಇದ್ದ ಅದ್ರ ಮುಖಾಂತರ ಸಭೆಗಳನ್ನ, ಅರ್ಜಿಗಳನ್ನ ಹಾಕೋದು, ಅರಣ್ಯ ಹಕ್ಕುಪತ್ರ ಬಿಡು ಮೊದಲು ಮಾಡ್ತಾ ಇದ್ರಾ?
ಇಲ್ಲ ಸರ್, ಇವಾಗ ಏನಿಲ್ಲ. ಮೊದಲು ಮಾಡ್ತಾಯಿದ್ದು ಅಂದರೆ ಅದು ಒಂದು ನಿಸರ್ಗ ಫೌಂಡೇಶನ್ ಅಂತಿತ್ತಲ್ಲ, ಅದ್ರ ಬಂದು ಮಾಹಿತಿ ಅವ್ರು ಕೊಡ್ತಾಯಿದ್ರು.
ಹಾಂ, ಯಾವ್ಯಾವ ರೀತಿಗೆಲ್ಲ ಯಾವ್ಯಾವ್ದಕ್ಕೆಲ್ಲ ಅರ್ಜಿ ಹಾಕಿದ್ರು?
ಇವಾಗ ಇಲ್ಲ, ಯಾವುದಿಲ್ಲ ಸರ್, ಯಾವ ಸಂಸ್ಥೆಯೂ ಬರ್ತಾಯಿಲ್ಲ.
ಹಾಂ ಹ್ಮ್
ಅದರಿಂದ ಅದು ಪೆಂಡಿಂಗ್ ಆಗಿದೆ.
ಅಂದ್ರೆ ಮೊದಲೆಲ್ಲ ಆಡಿ ಅರಣ್ಯಕ್ಕೆ ಸಮಿತಿ ಕಾರ್ಯಚಟುವಟಿಕೆ ನಡೀತಾ ಇತ್ತು,
ಹ್ಞೂ ನಡೀತಾ ಇತ್ತು,
ಹೌದು.
ಈಗ ಸ್ಥಗಿತ ಆಗಿದೆ.
ಸ್ಥಗಿತ ಆಗಿದೆ.
ಈಗ ಇಲ್ಲಿರುವಂಥ ಮೂವತ್ತು ಕುಟುಂಬದ ಗಿರಿಜನರಿಗೂ ತಮ್ಮದು ಏನು ಪಿ ಟಿ ಜಿ ರೇಷನ್ ಅಂತ ಏನು ಬರುತ್ತೆ jenu kuruba ಜನಾಂಗಕ್ಕೆ, ಅದು ಸಿಗ್ತಾ ಇದೆಯಾ?
ಹ್ಞೂ
ಏನೇನೆಲ್ಲ ಸಿಗ್ತಾ ಇದೆ ರೇಷನಲ್ಲಿ?
ರೇಷನ್ ಅಕ್ಕಿ, ಕೋಳಿ ಮೊಟ್ಟೆ, ಕಾಳು,
ಹಾಂ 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 ಹಾಂ
ಎಣ್ಣೆ, ತುಪ್ಪ
ಎಣ್ಣೆ, ತುಪ್ಪ
ಎಷ್ಟು ತಿಂಗಳಿಗೊಮ್ಮೆ ಬರ್ತಾ ಇದೆ?
ತಿಂಗಳ ತಿಂಗಳ ಬರ್ತಾಯಿದೆ.
ಪ್ರತಿ ತಿಂಗಳು ಬರ್ತಾ ಇದೆಯಾ? ಹಾಂ,
ಒಂದೊಂದು ಸರಿ ಗ್ಯಾಪ್ ಆಗೋ ಇದಾಯ್ತು, ಪುನಃ
ಗ್ಯಾಪ್ ಆಗ ಆದರೆ ಅದು ಒಂದು ಟೈಮು.
ಆ ರೇಷನ್ ಬರ್ತಿರೋದ್ರಿಂದ ತಮಗೆಲ್ಲ ಅನುಕೂಲ ಆಗ್ತಾ ಇದೆ ಒಂದು ಆಹಾರ.
ಹೌದು ಹೌದು.
ಅನುಕೂಲ ಆಗ್ತಾಯಿದೆ ಸರ್.
ಇನ್ಯಾವ ರೀತಿಯ ಸರ್ಕಾರಿ ಸೌಲಭ್ಯಗಳು ನಿಮ್ಮ ಗಿರಿಜನರಿಗೆ ಸಿಗ್ತಾ ಇದೆ?
ಸೊಸೈಟಿ ಅಕ್ಕಿ ಅಕ್ಕಿ ಕೊಡ್ತಾರೆ,
ಹ್ಞೂ
ಹಾಂ, ಮಾಮೂಲಿ ಪಡಿತರ
ಪಡಿತರ ಜನ
ಹಾಂ ಹಾಂ ಹಾಂ.
ಚೀಟಿಯಿಂದನೂ ಬರ್ತಾ ಇದೆ.
ಅಕ್ಕಿ ಕೊಡ್ತಾಯಿದ್ದಾರೆ.
ಅದು ಬಿಟ್ರೆ
ಅದು ಬಿಟ್ಟರೆ ಬೇರೆ ಯಾರಾದರೂ ದಾನಿಗಳು ಬಂದು <clears throat> ಕೊಟ್ಬಿಟ್ಟು ಹೋಗ್ತಾರೆ ಸರ್.
ಅದು ಬಿಟ್ಟರೆ
ಕೊರೋನಾ ಟೈಮಲ್ಲಿ ಸುಮಾರು ಅಕ್ಕಿ ರೇಷನ್ ಎಲ್ಲ ಬಂದು ಕೊಟ್ಟು ಹೋದರು.
ಹ್ಮ್ ಹೋದ್ರು.
ಹ್ಞೂ
ಹ್ಞೂ
ಹ್ಮ್ ಹಾಗಿದ್ರೆ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ಈಗ ನಿಮ್ಮ kebbepura b hadi ಬಂಡೀಪುರ ವ್ಯಾಪ್ತಿಗೆ ಬರುವಂತ ಅರಣ್ಯ ಪ್ರದೇಶದಲ್ಲಿ
ಹಾಂ, ಬಂಡೀಪುರ ಡಿವಿಷನ್. ಹೌದು
ಹೌದು,
ಹತ್ರ ಇದೆ. ಆ ತಮ್ಗಾಗಿರ್ಬೋದು, ತಮ್ಗ ಬೆಳೆದಂಥ ಬೆಳೆಗಾಗಿರ್ಬೋದು, ಕಾಡು ಪ್ರಾಣಿಗಳಿಂದ ಏನಾದ್ರು ತೊಂದರೆ ಆಗಿರ್ಬೋದು, ಏನಾದ್ರು ಬೆಳೆ ನಾಶ ಆಗಿರ್ಬೋದು, ಇದೇನಾದ್ರು ಸಮಸ್ಯೆಗಳು ಎದುರಾಗ್ತಾ ಇದೆಯಾ?
ಹೌದು ಸರ್, ಆನೆದೇ ಸಮಸ್ಯೆ ಇದೆ.
ನಾನಿದೆ ಒಂದೇ ಸಮಸ್ಯೆ.
ಹ್ಞೂ ನಮ್ಮಲ್ಲಿ ಕೆಬಿಪುರ ಹಾಡಿಲಿ ಗೇಟ್ ಇದೆ, ಆ ಗೇಟ್ ಒಳಗಡೆ ಬಂದು ಆನೆ ಆಡಿ ಒಳಗಡೆ ಬಂದು ಹೋಗೋದು ಬೆಳಿಗ್ಗೆ ಸಾಯಂಕಾಲ ಬಂದು ಇಲ್ಲೇ ಬಂದು ಫಸಲೆಲ್ಲ ನಾಶ ಮಾಡಿಬಿಟ್ಟು ಹೋಗ್ತಾರೆ.
ಏಳು ಏಳುವರೆಗೆಲ್ಲ ಬಂದ್ಬಿಡ್ತವೆ ರಾತ್ರಿ.
ಹ್ಞೂ
ಬಂದು ಜಮೀನು ಹೊಂಟೋಯ್ತದೆ. ಅಲ್ಲಿಂದ ತಿರ್ಗಾ ಎಂಟು ಗಂಟೆ ಆದರೂ ಆಯಿತು, ಒಂಬತ್ತು ಗಂಟೆ ಆದರೂ ಆಯಿತು, ಬಂದು ಅದೇ ಗೇಟ್ಲಿ ಹೋಯ್ತದೆ.
ಹ್ಮ್ ಬೆಳೆಗಳ ನಾಶ ಆಗ್ತಾ ಇದೆ ಕಾಡು ಪ್ರಾಣಿಗಳಿಂದ.
ಹಾಂ ಹೌದು.
ಈ ರೀತಿ ಕಾಡು ಪ್ರಾಣಿಗಳಿಂದ ಬೆಳೆಗಳ ನಾಶ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಸೂಕ್ತ ಪರಿಹಾರ ಸಿಗ್ತಾ ಇದೆಯಾ?
ಇಲ್ಲ ಸರ್, ಪರಿಹಾರ ಸಿಗ್ತಿಲ್ಲ.
ಇಲ್ಲ ಸರ್.
ಯಾಕಂದ್ರೆ ನಮಗದು ಇದು ಪರಿಹಾರ ಸಿಗ್ಬೇಕಾದ್ರೆ ನಮಗೆ ಸರಿಯಾದ ಅದು ಜಮೀನುಗಳಿಗೆ ಸಾಗುವಳಿ ಇಲ್ಲ, ದಾಖ ದಾಖಲೆಗಳಿಲ್ಲ.
ಹಾಂ, ಸಾಗುವಳಿ.
ಹಾಂ,
ಹಾಂ,
ಅದರಿಂದ ಏನು ಸಿಗ್ತಾಯಿಲ್ಲ ನಮಗೆ.
ಅದೊಂದೇ ನಮಗೆ ಸಮಸ್ಯೆ ಆಗಿರೋದು.
ಹಕ್ಕುಪತ್ರಗಳು ಯಾವುದೂ ಇಲ್ಲ ಜಮೀನುಗಳಿಗೆ.
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಕೂರನಿಗೆ ಬಾರ ಕೂರನಿಗೆ, ಕೂರನಿಗೆ ಬಾರ ಕೂರನಿಗೆ.
ಅಂದ್ರೆ ಈಗ ನಿಮ್ಗೆ ಮೂಲಭೂತವಾಗಿ ಏನೇ ಸೌಲಭ್ಯಗಳನ್ನ ಹಕ್ಕುಗಳನ್ನ ಪಡ್ಕೋಬೇಕೆಂದ್ರು ನಿಮ್ಮ ಹತ್ರ ದಾಖಲಾತಿಗಳೇ ಮುಖ್ಯ.
ದಾಖಲೆಗಳು ಮುಖ್ಯ
ಹೌದು
ಆ, ನಿಮ್ಮ ಆಡಿ ಜನರಲ್ಲಿ ದಾಖಲಾತಿ ಸಮಸ್ಯೆ ಇನ್ನೂ ಎದುರಾಗ್ತಾ ಇದೆ.
ಈ ಇದೆ ಸರ್. ಅದು ನಮ್ಮ
ಏನ್ ಕಾರಣ ಇದಕ್ಕೆ, ಏನ್ ಪರಿಹಾರ, ಏನ್ ಕಾರಣ ಈ ರೀತಿ ದಾಖಲಾತಿಗಳ ಸಮಸ್ಯೆ ಇರೋದ್ರಿಂದ
ಸರ್. ಅದು ಈಗ ನಾನು ಒಂದು ಮಾತು ಹೇಳ್ತೀನಿ. ಇವಾಗ ಸಾಗುವಳಿ ನಮ್ಮ ತಂದೆ ಇದರಲ್ಲಿ ಇರೋದು.
ಇರೋದು ಅದು? ಹಾ,
ಆಗ ನಾವು ಇರೋದು ನೋಡಿದ್ರೆ ಅಣ್ಣ ತಮ್ಮ, ನಾವು ಅಣ್ಣ ತಮ್ಮ ಅದನ್ನು ಮಾಡ್ಕೋಬೇಕು ಅಂತೇಳಿ.
ಅಂದ್ರೆ ಎಲ್ಲ ತಮ್ಮ ಹಿರೀಕರ ಹೆಸರಲ್ಲೇ ಇದೆ ಎಲ್ಲ.
ಇದೆ ಸರ್. ಅದು ಕೆಲವ್ರಿಗೆ ಇದು ಇದು ಜಮೀನಿದೆ,
ಹಾಂ, ಕೆಲವ್ರಿಗೆ ಹಂಗೆ,
ಹ್ಮ್ ಅಂದ್ರೆ ಮಾಡ್ತಾ ಹೋದ್.
ಅದು ದಾಖಲೆಗಳು ಯಾವುದಿಲ್ಲ, ಅದರಿಂದ ಅದರಿಂದ ಸಮಸ್ಯೆ.
ಹಾಂ, ಕೆಲವ್ರು ಹಂಗೆ ಮಾಡ್ತಾರೆ.
ಹ್ಞೂ ಹಂಗೆ ಮಾಡ್ತಿರೋದು. ದಾಖಲೆ ಇದ್ದರೆ ಬೇಕಾ ಏನಾದ್ರು ಸರ್ಕಾರದಿಂದ ಲೋಪ ಸೌಲಭ್ಯ ಪಡ್ಕೋಬೋದು. ನಮ್ಗೆ ಕೆಲವರು ದಾಖಲೆಗಳಿಲ್ವಲ್ಲ, ಅದರಿಂದ ಸಮಸ್ಯೆ.
ಹ್ಮ್ ಹ್ಮ್ ಅಂದ್ರೆ ಏನು ಅರಣ್ಯ ಹಕ್ಕು ಕಾಯ್ದೆ ಎನ್ನುವಂತೆ ನಿಮಗೆ ವೈಯಕ್ತಿಕವಾಗಿ ಜಮೀನನ್ನು ನೀಡಬೇಕು.
ಹೌದು.
ಅದೇ ಪ್ರಸ್ತುತವಾಗಿ ನೀವು ಸಣ್ಣ ಪುಟ್ಟ
ಹೌದು
ಹಾಂ, ಹಕ್ಕು.
ಜಮೀನನ್ನು ಮಾಡ್ಕೊ ಹೋಗ್ತಾ ಇದ್ರೆ, ಆದ್ರೆ ಅದ್ರ ಅದ್ರ ಮೇಲೆ ನಿಮಗೆ ಅದ್ರ ಹೆಸರು ತಮ್ಮ ಹೆಸರಿಗೆ ಅದು ಖಾತೆ ಆಗಿಲ್ಲ, ಆ ಜಮೀನ್ ಮೇಲೆ ನಿಮಗೆ ಹಕ್ಕಿಲ್ಲ.
ಹಾಂ, ಹೌದು, ಆಗಿಲ್ಲ. ಹೌದು ಸರ್,
ಹೌದು
ಅದರಿಂದ ಈ ದಾಖಲಾತಿ ಸಮಸ್ಯೆ ಇರೋದ್ರಿಂದ ಬೇಕಾದಂಥ ಸೌಲಭ್ಯಗಳನ್ನ ಪಡ್ಕೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ.
ಪಡೆಯಲು ವಿಫಲ ಆಗಿದೆ.
ಹಾ, ಮುಂಚೆ ಏನಾದರೂ ಈ ರೀತಿ ಅಡಿ ಅರಣ್ಯಕ್ಕೂ ಸಮಿತಿ ಮುಖಾಂತರ ಆಗಿರ್ಬೋದು, ಮತ್ತೆ ಸ್ಥಳೀಯವಾಗಿ ಪಂಚಾಯತಿ ಕಡೆಯಿಂದ, ಕಂದಾಯ ಇಲಾಖೆ ಕಡೆಯಿಂದ ನಿಮಗೆ ಸಿಗ್ಬೇಕಾದಂಥ ಹಕ್ಕುಗಳನ್ನ ತಮ್ಮ ಹೆಸರಿಗೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಸರ್ವೆ ಕೆಲಸ ಅಥವಾ ಜಿ ಪಿ ಎಸ್ ಕಾರ್ಯ ಏನಾದರೂ ನಡೆದಿತ್ತಾ?
ಹೌದು.
ಇಲ್ಲ ಸರ್, ಏನು ನಡೆದಿಲ್ಲ ನಡೆದಿಲ್ಲ ಸರ್.
ಇಲ್ಲ ಸರ್.
ಹ್ಮ್ ಅಡಿ ಅರಣ್ಯ ಸಮಿತಿ ಮುಖಾಂತರ ಏನಾದರೂ ಈ ಜಿ ಪಿ ಎಸ್ ಕೆಲಸಕ್ಕೆ ಏನಾದರೂ ಅರ್ಜಿ ಹಾಕಿದುಂಟಾ ಅಂತ?
ಹ್ಞೂ
ಇನ್ನು ಅರ್ಜಿ ಹಾಕಿದಾದರೂ ಏನು ಇದಾಗಿಲ್ಲ ಸರ್ ನಮಗೆ.
ಹ್ಮ್
ಹ್ಞೂ
ಸರ್ವೆಗಳು ಏನಾಗಿಲ್ಲ, ಆಗಿಲ್ಲ.
ಸರ್ವೇನಾಗಿಲ್ಲ. ಹಾಗಿದ್ರೆ ಇನ್ನು ಪ್ರಮುಖವಾಗಿ ತಮ್ಮ ಕೆಬ್ಬೇಪುರ ಹಾಡಿನಲ್ಲಿ ಇಲ್ಲಿ ವಾಸವಾಗಿರುವಂಥ ಆದಿವಾಸಿಗಳು ಏನೆಲ್ಲ ಪ್ರಮುಖ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ?
ಅದೇ ಸರ್ ಜಮೀನ್ದು. ಆಮೇಲೆ ನಮಗಿಲ್ಲಿ ಇದು ಸ್ಮಶಾನ ನಮಗಿಲ್ಲ, ನಮ್ಮ ಆಡಿ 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 ಇಲ್ಲ.
ಆ ಸ್ಮಶಾನ, ಸಾಮುದಾಯಿಕಕ್ಕೂ ಸ್ಮಶಾನ ಇಲ್ಲ,
ಆಮೇಲೆ ಸಮುದಾಯ ಭವನ ಇಲ್ಲ ನಮಗಿಲ್ಲಿ, ಇಲ್ಲ.
ಸಮುದಾಯ ಭವನ ಇಲ್ಲ,
ಏನಾದರೂ ಸ್ಮಶಾನ ಮಾಡ್ಬೇಕಾದ್ರೆ ಕಾಡು ಕಾಡು ಒಳಗಡೆ ಹೋಗ್ಬೇಕು
ಕಾಡು ಒಳಗಡೆನೆ.
ಕಾಡೊಳಗಡೆ ಹೋಗ್ಬೇಕು.
ಹೋಗ್ಬೇಕು ಅದೇ ಸಮಸ್ಯೆ ಸರ್.
ಹ್ಞೂ, ಅದೇ ಅದಕ್ಕೂ ಏನೂ ತೊಂದರೆ ಕೊಟ್ಟಿಲ್ಲ ಒಟ್ಲಿ.
ಹ್ಮ್ ಹ್ಮ್ ಹಾ,
ಹಾಂ, ಅವರೇ ಬೇಕಾದ್ರೆ ಸೌದೆ ಸೊಪ್ಪಿಗೆಲ್ಲ ಅವರೇ ಸಹಾಯ ಮಾಡ್ತಾರೆ.
ಸಹಾಯ ಮಾಡ್ತಾ ಇದ್ದಾರೆ.
ಹೌದೌದು,
ಹ್ಮ್ ಅಂದ್ರೆ ಹಾಡಿನಲ್ಲಿ ಈಗ ತಮಗೆ ಒಂದು ಸಮುದಾಯಕ್ಕೆ ಹಕ್ಕು ಅಂದ್ರೆ ಒಂದು ಸ್ಮಶಾನ ಇರಬೇಕು,
ಇರಬೇಕು
ಹೌದು.
ಆ ಅರಣ್ಯಕ್ಕೂ ಕಾಯ್ದೆ ಅನ್ವಯ.
ಸಮುದಾಯ ಸಮುದಾಯ ಭವನ
ಹ್ಞೂ,
ಆದ್ರೆ ಸ್ಮಶಾನಕ್ಕೆ ನಿಮ್ಗೆ ಈಗ ಜಾಗ ಕೂಡ ಇಲ್ಲ.
ಏನಿಲ್ಲ, ಇಲ್ಲ ಇಲ್ಲ ಇಲ್ಲ.
ಹಾಂ,
ಆದ್ರೆ ಅದನ್ನ ಅರಣ್ಯ ಹತ್ರಕ್ಕೆ ಹೋಗಿ ಅಲ್ಲಿ ನೀವು ಸಂಸ್ಕಾರವನ್ನ ಮಾಡಿ
ಹ್ಞೂ, ಸಂಸ್ಕಾರ ಮಾಡ್ಬೇಕು,
ಹೌದು,
ಬರ್ಬೇಕಾದ್ದು ಒಂದು ಸಮಸ್ಯೆ ಆಗಿದೆ.
ಬರ್ಬೇಕು. ಹೌದು ಸರ್.
ನಿಜ.
ಆದ್ರೆ ಆದ್ರೆ ಅಲ್ಲಿ ಹೋಗಿ ಬರ್ಲಿಕ್ಕೆ ಏನಾದ್ರು ಏನೂ ತೊಂದರೆ ಇಲ್ಲ
ಇಲ್ಲ,
ಇಲ್ಲ ಇಲ್ಲ
ಪ್ರಸ್ತುತವಾಗಿ.
ತೊಂದರೆ ಏನೂ ಮಾಡಿಲ್ಲ.
ಇಲ್ಲ ಇಲ್ಲ, ತೊಂದರೆ ಕೊಟ್ಟಿಲ್ಲ ಒಟ್ಲಿ ಡಿಪಾರ್ಟ್ಮೆಂಟ್ನವರು.
ಹ್ಮ್ ಅದೇ ಪ್ರಮುಖವಾಗಿ ಈಗ ತಾವು ಮಾಡ್ತಿರೋಂಥ ಜಮೀನಿಗೆ, ತಾವು ಹೊಂದಿರೋಂಥ ಭೂಮಿಗೆ
ಹ್ಞೂ,
ಹೌದು.
ಸಾಗುವಳಿಯಾಗಿ ತಮಗೆ ಹಕ್ಕುಪತ್ರ ಸಿಗ್ಬೇಕಾಗಿದ್ದು ಒಂದು ಪ್ರಮುಖ ಸಮಸ್ಯೆ.
ಹೌದು ಹೌದು ಸರ್.
ಹಾಂ, ಆಮೇಲೆ ನಮಗೆ ಬೋರು ಇಲ್ಲ.
ಅದೊಂದು ಪರಿಹಾರ ಆಗ್ಬೇಕಾಗಿದೆ. ಹ್ಮ್ ಹ್ಮ್ ಎಲ್ಲ ಮಳೆಯಾಶ್ರಿತನೇ ಜಮೀನ್ ಮಾಡ್ತಾ ಇರೋದು.
ಹೌದು.
ಕೆಲವರಿಗೆ ಬೋ ನಾಲ್ಕು ಜನಕ್ಕೆ ಬೋರ್ ಇದೆ ಸರ್ ಇಲ್ಲಿ.
ಹ್ಮ್ ಹ್ಮ್
ಹಾಂ, ಇಲ್ಲಿ ಮಾತ್ರ, ಆ ಕಡೆ ಏನೂ ಇಲ್ಲ, ನಮ್ಮ ಆ ಕಡೆ.
ಹೆಚ್ಚಾಗಿ ಏನೇನು ಬೆಳೆಗಳನ್ನ ಬೆಳೀತಾರೆ ಇಲ್ಲಿ?
ಇಲ್ಲಿ ಹತ್ತಿ, ರಾಗಿ,
ಹ್ಮ್
ರಾಗಿ.
ಕೆಲವರು ಜೋಳ ಬೆಳ್ತಿದ್ರು, ಆನೆ ಅಂದ್ಬಿಟ್ಟು ಈಗ ನಿಲ್ಲಿಸ್ಬಿಟ್ಟಾರೆ ಸರ್. ಹ್ಞೂ
ಹೌದು
ಈ ಬೆಳೆದಂಥ ಬೆಳೆಗಳನ್ನ ಮಾರಾಟ ಮಾಡೋದಾಗಿರ್ಬೋದು, ಅದನ್ನೆಲ್ಲ ಎಲ್ಲಿ ಇದನ್ನ ಮಾಡ್ಲಾಕ
ಸೊ ಇಲ್ಲಿ ಕೆಲವರು ರಾಗಿ ಬೆಳೆದ್ರೆ ಕೆಲವರು ಜ ಮನೆ ಇಟ್ಕೊಬಿಡ್ತಾರೆ, ಇಟ್ಕೋತಾರೆ.
ಆಹಾರಕ್ಕೆ ಇಟ್ಕೋತಾರೆ,
ಆಮೇಲೆ ಜಾಸ್ತಿ ಇರೋರು ತಗೋ ಕೊಟ್ಟು Saragur ತಗೋ ಕೊಡ್ತಾರೆ.
ಹೌದು. ಹಾಂ, ಸರಗೂರಲ್ಲಿ ಮಾರಾಟ ಮಾಡ್ತಾರೆ.
ಮಾರಾಟ ಮಾಡ್ಕೊಡ್ತಾ ಇದ್ದಾರೆ.
ಹೌದು
ಹಾಗಿದ್ರೆ ಇಲ್ಲಿರುವಂಥ ಸಮಸ್ಯೆಗಳು ಬಗೆಹರಿದು ನಿಮ್ಮ ಆದಿವಾಸಿಗಳು ಇಲ್ಲಿರುವಂಥವ್ರು ಉತ್ತಮ ನಾಗರಿಕ ಜೀವನವನ್ನ ಇತರ ನಗರ ಪ್ರದೇಶಗಳಲ್ಲಾಗಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ ನಡೆಸೋ ನಿಟ್ಟಿನಲ್ಲಿ ಸರ್ಕಾರ ಆಗಿರ್ಬೋದು ಅಥವಾ ಸ್ಥಳೀಯ ಅಧಿಕಾರಿ ವರ್ಗಗಳು ಆ ಆದಿವಾಸಿಗಳ ಕುರಿತು ಇನ್ಯಾವ ರೀತಿ ಎಚ್ಚೆತ್ಕೋಬೇಕಾಗಿದೆ?
ಅವರು ಬಂದು ಆಡಿ ಒಳಗಡೆ ಬಂದು ಸಮಸ್ಯೆನ ಪರಿಶೀಲನೆ ಮಾಡ್ಬೇಕು ಸರ್. ಅವರು ಏನಾದರೂ ಬರಲ್ಲ,
ಹೌದು.
ಹಾ
ಏನಾದರೂ ಏನೋ ಎಲೆಕ್ಷನ್ ಟೈಮ್ ಮಾತ್ರ ಬಂದು ಆಡಿ ಒಳಗೆ ಬರೋದು,
ಹ್ಮ್
ಹಾಂ,
ಇನ್ನು ಬೇರೆ ಟೈಮಲ್ಲಿ ಯಾರೂ ಬರಲ್ಲ. ಹ್ಞೂ ನಾವು ಸುಮಾರು ಸರಿ ರೋಡ್ಗೆಲ್ಲ ಅರ್ಜಿ ಕೊಟ್ಟರೆ ಆದರೂ ರೋಡು ನಮಗೆ ಇಲ್ಲ.
ಹ್ಞೂ,
ಅಂದ್ರೆ ಸಮಸ್ಯೆಗಳೇನು ಹಾಡಿನಲ್ಲಿ ಇದ್ದೇ ಇದೆ, ಅದನ್ನ ಸರಿಯಾದ ಪರಿಶೀಲನೆ ಮಾಡ್ಬೇಕು ಅಂದ್ರೆ ಅಧಿಕಾರಿಗಳಾಗಿರ್ಬೋದು
ಇದೆ ಬಂದು ಬಂದು ಆಡಿಗೆ ಬಂದು
ಹಾಂ,
ಆ ಹಾಡಿಗೆ ಬಂದು ಸೂಕ್ತ ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿನ ನೈಜತೆ ತಿಳಿಯುತ್ತೆ.
ಮಾಡು. ಹೌದು, ತಿಳಿತದೆ,
ಹ್ಞೂ
ಹ್ಮ್ ಅದನ್ನ ಇಂದಿನ ಸರ್ಕಾರ ಆಗಿರ್ಬೋದು ಮತ್ತೆ ಅಧಿಕಾರಿ ವರ್ಗಗಳು ಮಾಡ್ತಾ ಇಲ್ಲ, ತಮ್ಮ ಹಾಡಿನಲ್ಲಿ ಯಾರು
ಮಾಡ್ತಾಯಿಲ್ಲ. ಹೌದು ಸರ್.
ಹ್ಞೂ,
ಬರ್ತಾ ಇಲ್ಲ.
ಸೊ ಇನ್ನೊಂದು ಬೇರೆ ಕಡೆ ಗ್ರಾಮ ಇದೆಯಲ್ಲ, ಮೂಳೆಯೂರು ನರಡಿ ಎಲ್ಲ,
ಹೌದು.
ಹಾ ಹಾ ಹ್ಮ್ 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 ಹ್ಮ್
ಆ ಕಡೆ ಎಲ್ಲ ಅಧಿಕಾರಿಗಳು ಬಂದು ಹೋಗ್ತಾರೆ, ನಮ್ಮ ಆಡಿ ಒಳಗಡೆ ಯಾರು ಬರಲ್ಲ. ಅದೇ ಸಮಸ್ಯೆ.
ಹ್ಞೂ,
ಜೊತೆಗೆ ಈ ನಿಟ್ಟಿನಲ್ಲಿ ಒಂದು ಸಮಸ್ಯೆನ ಬಗೆಹರಿಸ್ಕೊಂಡು ಒಂದು ಅಭಿವೃದ್ಧಿ ಒಂದು ನಿಟ್ಟಿನಲ್ಲಿ ತಾಲೂಕಿನ ಅಥವಾ ಹಾಡಿಯ ಆದಿವಾಸಿಗಳು ಕೂಡ ಒಗ್ಗಟ್ಟಾಗಬೇಕಾಗಿದೆ.
ಹೌದು ಸರ್, ಆಗ್ಬೇಕು.
ಈ ನಿಟ್ಟಿನಲ್ಲಿ ಆದಿವಾಸಿಗಳು ಯಾವ ರೀತಿ ಎಲ್ಲ ಮುಂದೆ ಬಂದು ತಮ್ಮ ಹಕ್ಕುಗಳಿಗಾಗಿ, ತಮ್ಮ ಸೌಲಭ್ಯಗಳಿಗಾಗಿ ಹೋರಾಟ ಮಾಡಬೇಕಾಗಿದೆ?
ಹೌದೌದು. ಹ್ಞೂ ಹ್ಞೂ
ಹೌದು ಸರ್, ಎಲ್ಲರೂ ಒಗ್ಗಟ್ಟಾಗಿ ಏನೇ ಒಂದು ಕಾರ್ಯಕ್ರಮ ಇದ್ರೂ ಹೋಗಿ ಮಾತಾಡ ಮಾತಾಡಿ ಸಮಸ್ಯೆನ ಕೇಳ್ಕೋಬೇಕು.
ಹಾ, ಹೌದು,
ಆವಾಗ ಒಂದು ಏನೋ ಪರಿಹಾರ ಮಾಡ್ಕೋಬೋದು ಸರ್. ಇಲ್ಲಿ ಕೆಲವರು ಆ ರೀತಿ ಇಲ್ಲ.
ತಾವಾಯ್ತು ತಮ್ಮ ಕೆಲಸ ಆ ಥರ.
ಹ್ಞೂ
ಹೌದೌದು.
ಮುಖ್ಯವಾಗಿ ಆದಿವಾಸಿಗಳಲ್ಲಿ ಒಂದು ಪ್ರಶ್ನೆ ಮಾಡುವಂಥ ಮನೋಭಾವನೆ ಕಡಿಮೆ ಆಗಿದೆ,
ಒಗ್ಗಟ್ಟು ಹ್ಞೂ ಹ್ಞೂ ಕಡಿಮೆ ಆಗಿದೆ,
ಹ್ಞೂ.
ಒಂದು ಒಗ್ಗಟ್ಟಿನ ಭಾವನೆ ಕಡಿಮೆ ಆಗಿದೆ.
ಒಗ್ಗಟ್ಟು ಕಡಿಮೆ ಆಗಿದೆ.
ಈ ಮುಖಾಂತರ ತಮಗೂ ಹೇಳೋದಷ್ಟೇ, ತಮ್ಮ ಮಕ್ಕಳನ್ನಾಗ್ಲಿ ಯಾರೇ ಯಾರೇ ಮಕ್ಕಳನ್ನಾಗ್ಲಿ ಹೆಚ್ಚಿನದಾಗಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕು.
ಹೌದು ಸರ್, ಹೌದು ಸರ್,
ಹೌದು.
ಅವರು ಶಿಕ್ಷಣ ಪಡ್ಕೊಂಡು ಎಲ್ಲೆಲ್ಲಿ ಯಾವ್ಯಾವ ಸೌಲಭ್ಯಗಳು ಸಿಗ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ಆದಿವಾಸಿಗಳಿಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ವಿಶೇಷವಾದಂಥ ಸೇವಾ ಸೌಲಭ್ಯಗಳು, ಯೋಜನೆಗಳು ಇದ್ದೇ ಇರ್ತವೆ.
ಇದೆ
ಹ್ಞೂ.
ಅದು ತಿಳಿಬೇಕು ಅಂದ್ರೆ ಮುಖ್ಯವಾಗಿ ಆ ಮಕ್ಕಳು ಶಿಕ್ಷಣ ಶಿಕ್ಷಣ ಪಡ್ಕೋಬೇಕು.
ಶಿಕ್ಷಣನೇ ಪಡ್ಕೋಬೇಕು.
ಶಿಕ್ಷಿತರಾದ್ರೆ ಆ ಮಕ್ಕಳಿಂದ ಆ ಕುಟುಂಬ ಮುಂದೆ ಬರುತ್ತೆ, ಆ ಕುಟುಂಬ ಮುಂದುವರಿತು ಅಂದ್ರೆ ಆ ಹಾಡಿ ಮುಂದೆ ಬರುತ್ತೆ.
ಹೌದು ಸರ್,
ಈ ನಿಟ್ಟಿನಲ್ಲಿ ತಮ್ಮ ಮಕ್ಕಳಿಗಾಗ್ಲಿ ಹಾಗೆ ಹಾಡಿಯ ಮಕ್ಕಳಿಗಾಗ್ಲಿ ತಪ್ಪದೇ ಶಿಕ್ಷಣ ಕೊಡಿಸ್ಬೇಕಾದ್ದು ಆ
ನಮ್ಮ ಆಡಿಯ
ಹೌದು.
ಆದಿವಾಸಿಗಳ ಕರ್ತವ್ಯ ಆಗಿರುತ್ತೆ ಸರ್.
ಕರ್ತವ್ಯ ಸರ್.
ಅದೇ ರೀತಿ ಈಗ ತಮ್ಮ ಹಾಡಿಯನ್ನೆಲ್ಲ ಆಗಿರ್ಬೋದು ಅಥವಾ ಅರಣ್ಯದಲ್ಲಿ ಜೀವನವನ್ನು ನಡೆಸಿದಂಥ ಸಂದರ್ಭದಲ್ಲಿ ನಿಮ್ಮದೇ ಆದಂಥ ಸಂಸ್ಕೃತಿ ಸಂಪ್ರದಾಯಗಳನ್ನ ಆಚರಣೆ ಮಾಡೋದಾಗಿರ್ಬೋದು, ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಾ ತಮ್ಮ ದೇವರುಗಳನ್ನ ಪೂಜಿಸ್ತಾ ಒಂದು ಸಂಪ್ರದಾಯನ ಕಾಪಾಡ್ಕೊ ಬರೋದು ನಿಮ್ದೊಂದು ಕರ್ತವ್ಯ.
ಹ್ಞೂ. ಕರ್ತವ್ಯ.
ಅದನ್ನ ಅರಣ್ಯದಲ್ಲಿ ಯಾವ ರೀತಿ ಮಾಡ್ತಾ ಇದ್ರಿ, ಪ್ರಸ್ತುತ ಈಗ ಹಾಡಿನಲ್ಲಿ ಯಾವ ರೀತಿ ಮಾಡ್ತಾ ಇದ್ದೀರಾ?
ಈಗ ಅಲ್ಲೇ ದೇವರು ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಹೋಗಿದ್ದು ಬರ್ಬೋದು. ಡಿಪಾರ್ಟ್ಮೆಂಟ್ನವರು ಏನೂ ತೊಂದರೆ ಕೊಟ್ಟಿಲ್ಲ.
ಸಹಕಾರ ಕೊಡ್ತಾ ಇದ್ದಾರೆ.
ಹೌದು, ಅವರು ಮಾಡ್ತಾರೆ, ನಾವು ಹೋಗಿ ಮಾಡ್ಕೊಬರ್ಬೋದು. ಹ್ಞೂ.
ಯಾವ್ಯಾವ ದಿನ ಅಲ್ಲಿ ಹೋಗಿ ಪೂಜೆ ಮಾಡೋದಾಗಿರ್ಬೋದು, ಮತ್ತೆ ಹಾಡಿನಲ್ಲಿ ಯಾವ ರೀತಿ ಎಲ್ಲ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡೋದಾಗಿರ್ಬೋದು ಮಾಡ್ತಾ ಇದ್ದೀರಾ?
ಹಾಂ, ಸೋಮವಾರ. ಹಾಂ, ಸೋಮವಾರ ಬುಧವಾರ.
ಅಲ್ಲ, ಕಾಡಲ್ಲಿ ಹೋಗಿ ಪೂಜೆ ಮಾಡೋಂಥದ್ದು ಯಾವ ದೇವ್ರಿಗೆ ಯಾವ್ಯಾವ ರೀತಿ ಮಾಡ್ತೀರಾ ಅಂತ,
ಹಾಂ, ಕಾಡ. ಹಾಂ, ಬೊಮ್ಮದೇವ್ರು. ಹಾಂ, ಮಾರಮ್ಮ.
ಯಾವ್ಯಾವ ಹಬ್ಬಗಳಿಗೆ ಹೋಗ್ತೀರಾ ಅಲ್ಲಿ ವಿಶೇಷವಾಗಿ ಪೂಜೆ ಮಾಡ್ಲಿಕ್ಕೆ?
ಇಲ್ಲಿ ಬೊಮ್ಮಪ್ಪ ಅಂತ ಇದೆ ಸರ್ ನಮ್ಮ ಆಡಿ ಪಕ್ಕನೇ.
ಒಂದು.
ಅಲ್ಲಿ ವರ್ಷಕ್ಕೊಂದು ಸರಿ ಪೂಜೆ ಮಾಡ್ತಾರೆ.
ಹಾಂ, ಹತ್ರ ನಡೀತಾ ಇದೆ.
ಆಮೇಲೆ ಅಲ್ಲಿ ನಮ್ಮ ಇಲ್ಲಿ ಮೊಳೆಯೂರು ನಮ್ಮ ನಮ್ಮ ಆಡಿ ಕೇರಳದವರ
ಹಾ ಹಾ
ಕೇರಳದವರು ಮಾಡ್ತಾರೆ.
ಸೇರಿನೇ ಇದು ಮಾಡೋದು, ಹಬ್ಬ ಮಾಡ್ತಾರೆ
ಹಾ ಹಾ ಹ್ಮ್ ಹ್ಮ್
ಹೌದು.
ವರ್ಷಕ್ಕೊಂದು ಸರಿ. ಆಮೇಲೆ ಇಲ್ಲಿ ಐನೂರು ಮಾರಮ್ಮ ಅಂತ ಇದೆ ಕಲ್ಕೆರೆಯಲ್ಲಿ,
ನಾವು ಹ್ಞೂ
ಹಾ ಹ್ಮ್ ಹ್ಮ್ ಅಂದ್ರೆ ತಮ್ಮ ಹಿರಿಯರು ಯಾವ ರೀತಿ ಎಲ್ಲ ಹಿಂದೆ ಮಾಡ್ಕೊಂಡು ಬರ್ತಾ ಇದ್ರು,
ಅಲ್ಲಿ ಮಾಡ್ತಾಯಿದ್ದಾರೆ.
ಅಂದರೆ ಕಲ್ಕೆರೆ ಅಂತಂದರೆ ರಾಂಪುರ, ಅದ್ರ ಪಕ್ಕ ಹೊಳೆ ಸೈಡ್ಲಿ.
ಹ್ಞೂ
ಅಂದ್ರೆ ತಮ್ಮ ಹಿರಿಯರು ಹೇಳ್ಕೊಟ್ಟ ರೀತಿನೇ ನಿಮ್ಮ ಸಂಸ್ಕೃತಿ ಸಂಪ್ರದಾಯ
ಹಾಂ
ಹೌದೌದೌದು.
ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರು.
ಮಾಡ್ಕೊ ಬರ್ತಾ ಬರ್ತಾರೆ
ಹಾಂ, ಆಮೇಲೆ ಮುಳಿಯೂರು ಜಾತ್ರೆ ಅದೆಲ್ಲ ಹೋಯ್ತೀವಿ.
ಹ್ಮ್ ಭಾಗವಹಿಸಿರ್ತೀರ. ಈಗ ಕೊನೆಯದಾಗಿ ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ರೇಡಿಯೋ ಕೇಳ್ತಾರಂತ ಆ ತಾಲೂಕಿನ ಆದಿವಾಸಿಗಳಿಗಾಗಿರ್ಬೋದು ಅಥವಾ ಸ್ಥಳೀಯ ಸರ್ಕಾರ ಆದಿ ಮತ್ತೆ ಅಧಿಕಾರಿ ವರ್ಗದವ್ರಿಗೆ ತಾವು ಈ ಕಾರ್ಯಕ್ರಮದ ಮುಖಾಂತರ ಒಂದು ಆದಿವಾಸಿಗಳ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ತಾವೇನ್ ಮನವಿ ಮಾಡ್ಕೋತೀರಾ?
ಸರ್. ಆ ಅಧಿಕಾರಿಗಳೇನಂದರೆ ನಮ್ಮ ಆಡಿಗಳಿಗೆ ಬಂದು ಪರಿಶೀಲನೆ ಮಾಡ್ಬೇಕು ಸರ್. ಆಡಿ ಒಳಗೆ ಬಂದು ಒಂದು ಒಂದು ತಿಂಗಳು
ಸರ್ ಊಟ.
ಹಾ ಹಾ
ಒಂದು ಸರಿ ಬಂದು ನಮ್ಮ ಆಡಿ ಸಮಸ್ಯೆನ ಬಂದು ಬಗೆಹರಿಸೋಕೆ ನೋಡ್ಬೇಕು ಸರ್.
ಹ್ಮ್
ಪರಿಶೀಲನೆ ಮಾಡಿ ಅದಕ್ಕೇನು ಸೂಕ್ತ ಮಾಡ್ಬೋದು ಅಂತ ಅವರೇ ಬಂದು ಮಾಹಿತಿ ಕೊಡ್ಬೇಕು ನಮಗೆ.
ಹ್ಮ್
ಅದೇ ಆ ಆದಿವಾಸಿಗಳಂದರೆ ಅವರು ಒಗ್ಗಟ್ಟಾಗಬೇಕು.
ಹ್ಮ್
ಅವರು ಯಾವಾಗ ಒಂದು ಕಾರ್ಯಕ್ರಮ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಅವ್ರ
ಹೌದು.
ಹ್ಮ್
ಜೊತೆ ಕೇಳುವಂತೆ ಇದು ಮಾಡ್ಬೇಕು ಸರ್, ಕೇಳೋಂಥವ್ರು ಆಗ್ಬೇಕು.
ಕೆಲವು ಕೆಲವು ಸಹ ಬರಲ್ಲ, ಕೆಲವು ಬರಲ್ಲ. ಈಗ ಸೇರಾಟಿದೆ ಸರ್,
ಹುಷಾರಿದ್ದೀರ, ಅದು ಕ್ಲೀನ್ ಮಾಡೋದು ಯಾವ್ದು ಬರಲ್ಲ.
ನಾವೇನಾರು ಒಂದು ಇವನಿಗೆ ಹೇಳಿದ್ರೆ ಇವ ಬೇರೆ ಕಡೆ ಹೋಗೋದು,
ಹಾಂ ಹಾಂ
ಹ್ಮ್
ಹ್ಞೂ ನಾವು ಒಂದು ಕಡೆ ಹೋಗೋದು,
ಹ್ಞೂ ಅವನೇ ಒಂದು ಕಡೆ ಹೋಗೋದು, ನಾನೇ ಒಂದು ಕಡೆ ಹೋಗೋದು,
ಹಂಗೆ ಆಗೋದು.
ಹ್ಮ್ ಅದೆಲ್ಲ ಆಗ್ಬಾರ್ದು.
ಈ ಥರ ಆಗಬಾರ್ದು.
ಒಬ್ರಿಗೊಬ್ರು ಸಹಕಾರ ಕೊಟ್ಕೊಂಡು ನಿಂತ್ಕೋಬೇಕು.
ಸಾಕು.
ಸಹಕಾರ ಇದ್ದು ಎಲ್ಲ ಒಟ್ಟಿಗೆ
ಈಗ ನಮ್ಮ ಹೂಗೊಡ್ತ ಆಡ್ಸಲ್ಲ, ಒಟ್ಟಿಗೆ ಇರ್ಬೇಕು. ಈಗ ಅವರು
ಹೆಂಗಸರೇ ಆಗಲಿ ಗಂಡಸರೇ ಆಗಲಿ ಒಟ್ಟಿಗೆ ಸೇರಿ ಇದು ಮಾಡಬೇಕು.
ಹ್ಮ್
ಸಹ ನೋಡಿ ಮುಂದೆ ದೊಡ್ಡವ್ರು ನಿಂತ್ಕೊಳ್ಬಿಟ್ರೆ
ಹೌದು
ಹೌದು
ನಾವು ಹಿಂದೆ ನಾವು ನಿಂತ್ಕೋಬೋದು. ಈಗ ಅವ್ರು ನಿಂತಿಲ್ಲ ಅಂದರೆ ನಾವು ಎತ್ತಿಗೆ ಸುಮ್ಮನೆ.
ಹೌದು. ನಮ್ಮ ನಮ್ಮ ಹಾಡಿಗಳ ಬಗ್ಗೆ ನಮ್ಗೆ ಕಾಳಜಿ ಇರ್ಬೇಕು.
ಕಾಳಜಿ ಇರ್ಬೇಕು,
ಹಾಂ
ಹೌದೌದು,
ನಮ್ಮ ಅಲ್ಲಿ ಇಲ್ಲಿ ಒಗ್ಗಟ್ಟಿಂದ
ಒಗ್ಗಟ್ಟಿರ್ಬೇಕು.
ಹಾಂ
ನಮಗೆ ಬೇಕಾದಂಥ ಸೌಲಭ್ಯಗಳನ್ನ ನಾವು ಎಲ್ಲ ಒಗ್ಗಟ್ಟಿಂದ ಪ್ರಶ್ನೆ ಮಾಡಿ ಕೇಳಿದ್ರೇನೆ ಅದನ್ನ ಪಡ್ಕೊಳಕ್ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ.
ಮಾಡಬೇಕು. ಹಾಂ ಹ್ಞೂ ಹಂಗೆ
ನಿಜ,
ಬಹಳ ಸಂತೋಷ ತಾವಿಬ್ರು ಇಷ್ಟೊತ್ತು ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕೆಬ್ಬೇಪುರ ಬಿ ಹಾಡಿ ಕುರಿತಾಗಿರ್ಬೋದು, ಇಲ್ಲಿಗೆ ಪುನಸತಿ ಹಾಕು ಮುಂಚೆ ಅರಣ್ಯದಲ್ಲಿ ತಮ್ಮ ಜೀವನ ಶೈಲಿ ಹೇಗಿತ್ತು,
ಮಾಡ್ಸ. ಏ
ಹೌದು,
ಪ್ರಸ್ತುತ ಇಲ್ಲಿನ ಜೀವನ ಶೈಲಿ ಹೇಗಿದೆ, ಇನ್ನೂ ಏನೇನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ, ಇನ್ನೂ ಏನೆಲ್ಲ ಹಕ್ಕುಗಳು ತಮಗೆ ಸಿಕ್ಕಿಲ್ಲ, ಈ ಹಕ್ಕುಗಳು ಸಮಸ್ಯೆಗಳು ಬಗೆಹರಿಸೋ ನಿಟ್ಟಿನಲ್ಲಿ ಸರ್ಕಾರ, ಸ್ಥಳೀಯ ಅಧಿಕಾರಿ ವರ್ಗ ಆಗಿರ್ಬೋದು,
ಹಾಂ ಹಾಂ
ನಿಜ.
ಯಾವ ರೀತಿ ಎಲ್ಲ ಆದಿವಾಸಿಗಳ ಕುರಿತು ಎಚ್ಚೆತ್ತುಕೋಬೇಕಾಗಿದೆ, ಮತ್ತೆ ತಮ್ಮ ಕೆಬ್ಬೇಪುರ ಬಿ ಹಾಡಿಯ ಸಂಸ್ಕೃತಿ ಸಂಪ್ರದಾಯ ಆಚಾರ ಆಚಾರಗಳು ಯಾವ ರೀತಿಯಲ್ಲಿ ಇನ್ನೂ ಜರುಗ್ತಾ ಇದೆ ಅನ್ನೋದ್ರ ಕುರಿತು ಸಾಕಷ್ಟು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ಇದು ಎ ಅಡಿ ಬಿ ಅಡಿ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಭೀಮಟಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೆಬ್ಬೇಪುರ ಬಿ ಹಾಡಿಯ ಕುರಿತು ಹಾಗೆಯೇ ಇಲ್ಲಿನ ಆದಿವಾಸಿಗಳ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಂಡಂತವರು ಕೆಬ್ಬೇಪುರ ಬಿ ಹಾಡಿಯ ನಿವಾಸಿಗರಾದಂಥ ಶ್ರೀಯುತ ಮಾರ ಮತ್ತೆ ಶ್ರೀಯುತ ಜಡ್ಡಪ್ಪ ಅವರು. ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮಗ್ರ ಚಿತ್ರಣದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಗಿಜ್ಗಲಕ್ಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಏ ಗಿಜ್ಗಲಕ್ಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಅದು ಕುಂತೋಡು ನೋಡುತ್ತದೆ, ಅದು ಕುಪ್ಪಳಿಸಿ ಹಾರುತ್ತದೆ, ಅದರ ಕೈಯೊಂದು ಮುರಿದೋಯ್ತು, ಅದರ ಕಾಲೊಂದು ಮುರಿದೋಯ್ತು.
ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ.
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ,
ಹಾಡಿಲಿರೋ ಮಕ್ಕ ನಿಮ್ಮ ಕಾಲು ಯಾಕನೆ ಸಣ್ಣ,
ಹಾಡಲಿರೋ ಮಕ್ಕ ನಿನ್ನ ಕಾಲು ಯಾಕನೆ ಸಣ್ಣ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆ ಯಾಕನೆ ದಪ್ಪ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆಯ ಕಲೆ ದಪ್ಪ,
ಕೆರೆಯಲ್ಲಿರೋ ಕಪ್ಪೆ ನಿನ್ನ ಮೂಗು ಯಾಕನೆ ಅಪ್ಪೆ. ಪಯಂ ಪಯಂ.
ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ.
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಸೊಪ್ಪಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ
ಸಂತೆಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ
ನೀರಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.